ನಮ್ಮ ಹೆಸರು ಜಯ ಸತ್ಯವರ್ಧನ, ಬೆಂಗಳೂರಿಂದ. ಇವತ್ತು ಏನೋ ಒಂದು ಯಜಮಾನ ಸಿನಿಮಾ ರಿಲೀಸ್ ಆಗಿದೆ ಪ್ರಸನ್ನ ಚಿತ್ರಮಂದಿರದಲ್ಲಿ. 25 ವರ್ಷಗಳ ನಂತರ ಈ ಒಂದು ಸಿನಿಮಾ ರಿಲೀಸ್ ಆಗಿದೆ. ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅವರು ದ್ವಿಪಾತ್ರದಲ್ಲಿ ಅಭಿನಯ ಮಾಡಿ ಅಮೋಘವಾಗಿ ಅಭಿನಯ ಮಾಡಿದ್ದಾರೆ. ಕನ್ನಡ ಚಿತ್ರರಂಗ ಮಾತ್ರ ಅಲ್ಲ, ದಕ್ಷಿಣ ಭಾರತದಲ್ಲ, ಇಡೀ ಭಾರತದಲ್ಲೇ ಈ ಥರ ಒಂದು ಸಿನಿಮಾ ಬಂದಿಲ್ಲ. ಯಾಕಂದರೆ ಆ ಥರ ಒಂದು ಅಭಿನಯಗಳು ಯಾರು ಮಾಡೋಕ್ಕಾಗಲಿಲ್ಲ. ಇವತ್ತಿನ ಕಾಲಘಟ್ಟದಲ್ಲಿ ಯಾರು ಸಿನಿಮಾಗಳು ಮಾಡ್ತಿಲ್ಲ ಈ ಥರ ಒಂದು ಸಮಾಜದಲ್ಲಾಗಲಿ, ಸ್ನೇಹಿತರಾಗಲಿ, ಸಂಬಂಧಿಕರಾಗಲಿ, ಯಾವ ರೀತಿ ಬರೀಬೇಕು, ಯಾವ ರೀತಿ ಇರಬೇಕು ಅಂತ ಅಣ್ಣ ತಮ್ಮಂದಿರಾಗಲಿ, ಉದಾಹರಣೆಗೆ ಇದು ಸಿನಿಮಾ ಬಂದಿಲ್ಲ, ಮುಂದಕ್ಕೆ ಬರಬೇಕು. ಈ ಥರ ಯಾರು ಮಾಡೋಕ್ಕಾಯ್ತಲ್ಲ. ಯಾವ ಪ್ರೊಡ್ಯೂಸರಾಗಲಿ ನಾಯಕರಾಗಲಿ ಯಾರೂ ಇಲ್ಲ. ಇವತ್ತು ಕ್ರೈಮ್ಗಳು ಜಾಸ್ತಿ ಆಗ್ತಿದೆ, ಕಳ್ತನ, ದರೋಡೆ, ಕೊಲೆ. ಯಾರು ಇದು ಕಾರಣ? ಪ್ರತಿಯೊಬ್ಬರು ಕೂಡ ಇದಕ್ಕೆ ಕಾರಣ ಆಗ್ತದೆ ಸಮಾಜದಲ್ಲಿ. ಸೊ ಕನ್ನಡ ಇಂಡಸ್ಟ್ರಿಯಲ್ಲಿ ಈ ಥರ ಸಿನಿಮಾಗಳು ಮತ್ತೆ ಹೆಚ್ಚಾಗಿ ಬರಬೇಕು. ಹೆಚ್ಚಾಗಿ ಬಂದು ಜನಗಳು ಇಂಥ ಸಿನಿಮಾ ಹೆಚ್ಚಾಗಿ ನೋಡಬೇಕು. ಆವಾಗ ನೀವು ಸಮಾಜದಲ್ಲಿ ಸಂತೋಷವಾಗಿ ನೆಮ್ಮದಿಯಾಗಿರಬೇಕು ಅಂದ್ರೆ ಇಂಥ ಸಿನಿಮಾಗಳು ನೋಡಿದ್ರೆ ಆಗೋದದು, ಇಲ್ಲಾಂದರೆ ಆಗೋದೇ ಇಲ್ಲ. ಸುಮ್ಮನೆ ನಾವು ಅವರು ನಿಂತ್ಕೊಂಡು ಜಗಳ ಮಾಡೋದು, ಅವ್ರು ಹೊಡೆಯೋದು, ಜೈಲಿಗೆ ಹೋಗೋದು. ನೋಡಿ, ಇವತ್ತು ಜೈಲಲ್ಲಿ ಸಂಖ್ಯೆ ಜಾಸ್ತಿ ಆಗ್ಬಿಟ್ಟಿದೆ. ಜೈಲ್ಗಳು ಕೂಡ ಸಂಖ್ಯೆ ಜಾಸ್ತಿ ಆಗಿ ಜೈಲು ದೊಡ್ಡದಾಗ್ತಾ ಇದೆ. ಯಾರ ಕಾರಣ? ಪ್ರತಿಯೊಬ್ಬರ ಕಾರಣ. ಅದಕ್ಕೆ ಎಲ್ಲ ಜನರು ಕಲಾಭಿಮಾನಿಗಳು ಈ ಸಿನಿಮಾ ಬಂದು ನೋಡಲಿ, ಅವರ ಒಂದು ಸಂಸಾರದಲ್ಲಾಗಲಿ ಸಮಾಜದಾಗಲಿ ನೆಮ್ಮದಿಯಾಗಿರಲಿ ಅಂತ ನಾನು ಹಾರೈಸ್ತೀನಿ.
ಧನ್ಯವಾದಗಳು.
ಅಣ್ಣ ಮತ್ತೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ಡಾಕ್ಟರ್ ವಿಷ್ಣುವರ್ಧನ್ ಅವರ ಇವರ 25 ವರ್ಷ ನಂತರ ಮತ್ತೆ ರೀ ರಿಲೀಸ್ ಬಂದಿದೆ ಯಜಮಾನ ಚಿತ್ರ. ಇಡೀ ಅಮೋಘವಾಗಿ ಮಾಡಿದ್ದಾರೆ. ಅವರ ಪಾತ್ರಗಳಲ್ಲಿ ಯಾರನ್ನು ಮೀರ್ಸ ಆದರೆ ನಟರೇ ಆಗಿರ್ತಾರೆ. ಡಾಕ್ಟರ್ ವಿಷ್ಣುವರ್ಧನ್ ಅವರು ಈ ಪಾತ್ರದಲ್ಲಿ ಮಾಡಿ ಅಣ್ಣ ತಮ್ಮ ಹೆಂಗಿರಬೇಕು, ಕುಟುಂಬ ಹೆಂಗಿರ್ತದೋ, ಜೀವನ ಹೆಂಗಿರಬೇಕು, ನಾವು ಹೆಂಗೆ ಬದುಕಬೇಕು ಅನ್ನೋದು ಇದು ಫಸ್ಟಾಗಿ ಅವರು ವಿಷ್ಣುವರ್ಧನ್ ತೋರಿಸ್ಕೊಟ್ಟಿದ್ದಾರೆ. ಅವ್ರ ಸಿನಿಮಾಗಳು ಇನ್ನು 25 ವರ್ಷ ಆದ್ರೂ ಈ ಸಿನಿಮಾ ಮರೆಯೋಕ್ಕೆ ಆಗಲ್ಲ. ಆದರೆ ಪ್ರೇಕ್ಷಕರು ಎಲ್ಲ ಸಿನಿಮಾ ಬಂದು ಚಿತ್ರಮಂದಿರಕ್ಕೆ ಬಂದು ಈ ಪ್ರಸನ್ನ ಚಿತ್ರಮಂದಿರದಲ್ಲಿ ರಿಲೀಸ್ ಕೊಟ್ಟಿದ್ದಾರೆ. ಅದಕ್ಕಾಗಿ ಈ ಮಾಗಡಿ ರೋಡಲ್ಲಿ ಎಲ್ಲ ಒಂದು ಹಬ್ಬದ ವಾತಾವರಣ ಇದೆ. ನೋಡಿ, ವಿಷ್ಣುವರ್ಧನ್ ಅವರು ಕರ್ನಾಟಕ ರತ್ನ, ಕರ್ನಾಟಕ ಸುಪುತ್ರ, ಮೈಸೂರು ರತ್ನ, ಹೀಗೆ ಒಳ್ಳೆ ಹೆಸರುಗಳನ್ನು ಪಡೆದಿದ್ದಾರೆ. ಅವರ ಪಾತ್ರಗಳು ಅಣ್ಣ ತಮ್ಮ ಬಂದ ಬಾಂಧಿಯವರು ಮತ್ತು ಸಿಂಹಾದ್ರಿ ಸಿಂಹ ಯಜಮಾನ, ಈಗ ಕೋಟಿಗೂ ಈಗ ಒಂದೊಂದು ಹೆಸರುಗಳು ಹೇಳಿದ್ರೆ ದಾಖಲೆಗಳು ಆಗುತ್ತದೆ. ಅವರು 200 ಚಿತ್ರಕ್ಕಿಂತ ಹೆಚ್ಚು ಚಿತ್ರಗಳು ಮಾಡಿ ಕನ್ನಡ ಚಿತ್ರರಂಗದಲ್ಲಿ ಪ್ಯಾನ್ ಇಂಡಿಯಾ ಅಂತ ಅವಾಗೇ ತಗೊಂಡಿದ್ದಾರೆ. ಪ್ಯಾನ್ ಇಂಡಿಯಾ ಅಂತ ತಗೊಂಡಿದ್ದಾರೆ ಅವಾಗ ಹೆಸರು. ಅವರು ಒಬ್ಬ ನಟನಾಗಿ ಅಲ್ಲ, ಒಬ್ಬ ವೃತ್ತಿಯಾಗಿ, ಒಬ್ಬ ಯಾವುದೇ ಒಂದು ಪಾತ್ರ ಆದರೆ ಮಾಡಿ ಅದಕ್ಕೆ ಜೀವ ತುಂಬಿದಂಥ ಡಾಕ್ಟರ್ ವಿಷ್ಣುವರ್ಧನ್ ಅವರು. ಅವರಿಗಾಗಿ ಎಲ್ಲ ಅಭಿಮಾನಿಗಳು ಕಾಯ್ತಾಯಿದ್ರು. ಆದರೆ ಇವತ್ತು ಯಜಮಾನ ಬಂದಿದೆ. ಎಲ್ಲ ಮನೆ ಮನೆ ಮಂದಿ ಎಲ್ಲ ಬಂದು ನೋಡಿ ಈ ಸಿನಿಮಾನ ಹರಿಸ್ಬೇಕು. ಮತ್ತು ಇದು ಒಂದು ದಾಖಲೆಯಾಗಿ 25 ವಾರಗಳನ್ನು ನಮ್ಮ ಬೆಂಗಳೂರು ಪ್ರದೇಶದಲ್ಲಿ ದಾಖಲೆಗಳನ್ನು ಮತ್ತು ಊರು ಊರುಗಳು, ದೇಶ ದೇಶ, ರಾಜ್ಯ ರಾಜ್ಯಗಳಲ್ಲಿ ದಾಖಲೆಯಾಗಿ ಒಳ್ಳೆಯ ಯಶಸ್ವಿ ಸಿಕ್ಕಲಿ. ಮತ್ತು ನಿರ್ಮಾಪಕರು, ನಿರ್ದೇಶಕರು, ತಂತ್ರಜ್ಞಾನಿಗಳು, ಇದಕ್ಕೆ ಕಷ್ಟಪಟ್ಟಂಥ ಎಲ್ಲ ನಟರಿಗೂ, ಅಭಿಮಾನಿಗಳಿಗೂ ಮತ್ತು ರೇಮಾನ್ ಅವ್ರಿಗೂ, ಮತ್ತು ಈ ಪಿಕ್ಚರ್ ತಗೊಂಡು ಮತ್ತೆ 3 ರಿಲೀಸ್ ಕೊಟ್ಟು ಅದು ಹೊಸ ಕಾಪಿ ಮಾಡಿ, ಹೊಸ ತಂತ್ರಜ್ಞಾನ ಮಾಡಿ, ಒಂದು ಇವಾಗ ಇರೋ ಪೊಸಿಷನ್ಗೆ.